ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಗಿಂತ ಹೊರಗಡೆ ಕುತ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರತ್ತೆ.
ನಿಮಗೆ ಅಕ್ಕಪಕ್ಕ ಸುಮಾರು ಫಿಶ್ ಶಾಪ್ ಸಿಗತ್ತೆ. ಸೊ that ನೀವು ಟೇಸ್ಟ್ ಚೆನ್ನಾಗಿರ್ಬಾರ್ದು ನಿಂಗೆ. ನಿನ್ನ ಅಲ್ಲೇ ಬಿಟ್ಟು ಬರ್ತೀನಿ, ಮಾರ್ಬಿಟ್ಟು ಬರ್ತೀನಿ ಅವರಿಗೆ ಇವ್ರ ಜೊತೆ ಮದ್ವೆ.
ಇವ್ರದ್ದು ಮ್ಯಾರೇಜ್ ಹೌದು, ನನ್ನ marriage.
Sorry sorry. Guys, welcome back to our YouTube channel. ಹೇಳು ಪುಟ್ಟ ನೀನು.
ಹಾಯ್ ಗಾಯ್ಸ್, ಇವತ್ತು ಶನಿವಾರ, ಶಿವಮೊಗ್ಗದಲ್ಲಿದ್ದೀವಿ. ಮಳೆ ಮಾತ್ರ ಸೂಪರ್ ಆಗಿದೆ. ಮಳೆ, ನಮ್ಮ ಮಲ್ನಾಡ್ ಮಳೆ, ಫಸ್ಟ್ ಮಳೆ ಇದೆ.
ಇಲ್ಲಿ
ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ವೆದರ್ ಮಾತ್ರ ಆಸಮ್ ಆಗಿದೆ. ಸೊ ಈ ವೆದರ್ ಅಲ್ಲಿ ಏನಾರು ಖಾರ ಖಾರ ಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ
ಊರಿ ಕೋಳಿನ ಸೋಮವಾರ ಶನಿವಾರ ಕುಯ್ಯಂಗಿಲ್ಲ.
ಅದಕ್ಕೆ ನಾನು ಮತ್ತೆ ನನ್ನ ವೈಫ್ ಹೋಗ್ತಾ ಇದೀವಿ. ಸೊ
ಎಸ್, ಇವಾಗ ನಾವು ಹೋಗ್ತಾ ಇರೋದು ಮಂಡ್ಗದ್ದೆಗೆ. ಸೊ ಅಲ್ಲಿ ನಿಮಗೆ ಗೊತ್ತು, ನಾನು ಯಾವಾಗ ಶಿವಮೊಗ್ಗ ಬಂದ್ರು ಕೂಡ ಮಂಡ್ಗದ್ದೆಗೆ ಹೋಗೇ ಹೋಗ್ತೀವಿ. Because ನನಗೆ ಮಂಡ್ಗದ್ದೆಯಲ್ಲಿ ಸಿಗುವಂತ ಫಿಶ್ ಮತ್ತೆ ಅದ್ರ ಟೇಸ್ಟ್ ಬಂದ್ಬಿಟ್ಟು ನನ್ಗೆ ಇಲ್ಲಿವರೆಗೂ ಎಲ್ಲೂ ಸಿಕ್ಕೇ ಇಲ್ಲ. ಬ್ಯಾಂಗ್ಳೂರಲ್ಲಿ ಕೂಡ ತುಂಬಾ ಕಡೆ ಟ್ರೈ ಮಾಡಿದೀವಿ, ಬಟ್ ಅಲ್ಲೂ ಕೂಡ ನನ್ಗೆ ಆ ಟೇಸ್ಟ್ ಸಿಕ್ಕಿಲ್ಲ.
ಟೇಸ್ಟ್ ಗಿಂತ ಆಂಬಿಯನ್ಸ್ ಸೂಪರ್ ಆಗಿರುತ್ತೆ. ಯಾಕಂದ್ರೆ ನೇಚರ್ ಅಲ್ಲಿ ಔಟ್ ಸೈಡ್ ಕುತ್ಕೊಂಡು ತಿನ್ನೋದು, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಗಿಂತ ಹೊರಗಡೆ ಕುತ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರತ್ತೆ. ಅದು ಫ್ರೆಶ್ ಏರು, ಸೊ ಫ್ರೆಶ್ ಆಗಿರತ್ತೆ, ಫ್ರೆಶ್ ಫಿಶ್.
ಫ್ರೆಶ್ ಫಿಶ್.
ಇಲ್ಲೇ ನಮ್ ಗಾಜನೂರ್ ಡ್ಯಾಮ್ ಅಲ್ಲಿ ಹಿಡಿಯುವಂತ ಫಿಶ್ ಅದು. ಸೊ ಫ್ರೆಶ್ ಆಗಿರತ್ತೆ. ಸೊ ಅದಕ್ಕೆ ಯಾವಾಗ್ಲೂ ಶಿವಮೊಗ್ಗ ಬಂದಾಗ್ಲೂ ನಾವು ಹೋಗ್ತಾ ಇರ್ತೀವಿ.
ಸೊ ನಾವೇನ್ ಮಾಡ್ತೀವಂತ, ನೀವು ಯಾವಾಗ್ಲಾದ್ರೂ ಶಿವಮೊಗ್ಗ ಬಂದಾಗ ಒಂದ್ಸಲ ಟ್ರೈ ಮಾಡಿ. ಗಾಜನೂರ್ ಹತ್ರನೇ ಮಂಡಗದ್ದೆ ನೀವು ಹಿಂಗ್ ಹೋಗ್ತಾ ಇದ್ರೆ ನಿಮ್ಗೆ ಅಕ್ಕಪಕ್ಕ ಸುಮಾರು ಫಿಶ್ ಶಾಪ್ ಸಿಗತ್ತೆ. ಸೊ that ನೀವು ಟ್ರೈ ಮಾಡಿದ್ರೆ ನಿಮ್ಗೂ ಗೊತ್ತಾಗತ್ತೆ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಒಂದ್ಸಲ ನೀವು ಟ್ರೈ ಮಾಡಿದ್ರೆ ನೆಕ್ಸ್ಟ್ ಟೈಮು ಶಿವಮೊಗ್ಗ ಬಂದಾಗ ಎಲ್ಲ ಕೂಡ ನೀವು ಮಂಡ್ಗದ್ದೆಗೆ ಹೋಗಿ ಫಿಶ್ ತಿನ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡೆ ಅನ್ಕೊಳ್ತೀರಾ, ಸೇಮ್ ನಂತರ. ಎಸ್, ಇವಾಗ ಎಲ್ಲಿ ಹೋಗ್ತಾ ಇದೀವಿ ಪುಟ? ಏನೋ ಅಲ್ಲಿಂದ 30 ಕಿಲೋಮೀಟರ್ಸ್ ಹೋಗೋಣ ಅಂತ ಹೇಳಿದ್ಯಲ್ಲ.
ಹೌದು. ಸೊ ಟುವರ್ಡ್ಸ್ ತೀರ್ಥಹಳ್ಳಿ ರೋಡು ಹೋಗ್ತಾ ಇದೀವಿ. ಮಳೆ ಮಾತ್ರ ಸೂಪರ್ ಆಗಿದೆ.
ಮಳೆ ಮಾತ್ರ ಸಖತ್ತಾಗಿ ಬರ್ತಾ ಇದೆ. ಅಂಡ್ ನಾವೇನಂತ ಅನ್ಕೊಂಡ್ವಿ, ಒಂದ್ ಲಾಂಗ್ ಡ್ರೈವ್ ಆದಂಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಳ್ತಾ ಇದೀವಿ. ಸೊ ಅಲ್ಲಿ ಫಿಶ್ ತಗೊಂಡು ಹಂಗೇನೆ ಕಾರಲ್ಲಿ ತಿನ್ಕೊಂಡು ಹಂಗೆ ಒಂದ್ 30 ಕಿಲೋಮೀಟರ್ಸ್ ಡ್ರೈವ್ ಮಾಡ್ಕೊಂಡು ಹೋಗಿ ಮತ್ತೆ ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು. ಸೊ ನಾನ್ ನಿಮಗ್ ತೋರಿಸ್ತೀನಿ ಪುಟ, ವೈಪ್ ಮಾಡು. ಮಳೆಯಲಿ ಜೊತೆಯಲಿ ದಿನವಿಡೀ. ಹ್ಮ್ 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 ನೀ ಯಾಕೇನು ಕಾಮಿಡಿನೇ ಮಾಡಲ್ಲ? ಮಾಡ್ತಿರ್ತೀಯ ನೀನು ಕಾಮಿಡಿ ಅವಾಗವಾಗ. ಕಾಮಿಡಿ ಮಾಡ್ತಾ ಇರ್ತಾರೆ, ನಾನ್ ಸುಮ್ನೆ ಮಾತಾಡಲ್ವಲ್ಲ, ಸೈಲೆಂಟ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಅವಾಗವಾಗ ನಾನ್ ಒಂದು
ಗೈಸ್, ನಾನು ತುಂಬಾ ಸೈಲೆಂಟ್,
ಓ
ಜಾಸ್ತಿ ಮಾತಾಡಲ್ಲ.
ಓ ಗಾಡ್, ನಂಬಕ್ ಹೋಗ್ಬಿಡಿ ದಯವಿಟ್ಟು.
ನಂಬೇಡ ನಂಬೇಡ, ಪ್ರೀತಿ ಅಂದ್ರೆ ನಂಬೇಡ.
ಅಂತೂ ಅಲ್ವೇ ಅಲ್ಲ, ಇಲ್ಲೇ ಇರುತ್ತೆ ಕೋಪ. ಬಟ್ ಅವ್ರಿಗೆ ಇಲ್ಲಿ ಕೋಪ ಬಂದ್ರೆ ನಾನು ಅದಕ್ಕೆ ಡಬ್ಬಲ್ ಕೋಪ ಮಾಡ್ಕೊಂಡ್ಬಿಡ್ತೀನಿ. ಆದ್ರಿಂದ ಸೈಲೆಂಟ್ ಆಗ್ಬಿಡ್ತಾರೆ.
ಎಸ್ ಗೈಸ್, ಯಾವಾಗ್ಲೂ
ಹಂಗೆ ಇರ್ಬೇಕು ಮದ್ವೆ.
ಎಲ್ಲಾರ ಮನೇಲೂ ಹೆಂಡತಿನೇ ಕಂಟ್ರೋಲ್ ಅಲ್ವಾ, ನಮ್ಮ ಮನೇಲೂ ಹೆಂಡತಿನೇ ಕಂಟ್ರೋಲ್.
ಲೈಫ್ ಇಷ್ಟೇನೆ.
That is me. Yes, ಇವಾಗ ನಾನು ನಿಮ್ಗೆ ಫಸ್ಟ್ ಇವಾಗ ಅಲ್ಲಿ ಹೋಗ್ತಾ ಇದೀವಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. Stay tune guys. Guys, ಇವಾಗ ನೀವು ನೋಡ್ತೀರಾ, ಬಂತು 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 ಬಂತು, ಎಲ್ಲೋಯ್ತು? ಒಂದ್ ಸೆಕೆಂಡ್ ಬರತ್ತೆ. ಫುಲ್ ಎಲ್ಲ ಮರಗಳು ಜಾಸ್ತಿ ಬೆಳ್ಕೊಂಡ್ಬಿಟ್ಟಿದೆ ಅಲ್ಲ. ಅಲ್ಲೇನಿದೆ ಮರದಿಂದ ಆ ಕಡೆ ಈಗ ನೋಡಿ ಅಲ್ಲಿ ಇದು ಗಾಜನೂರ್ ಡ್ಯಾಮ್. ಸ್ವಲ್ಪ ತುಂಬಿಕೊಂಡಿದೆ ಅಲ್ಲ ನೀರು. ಲಾಸ್ಟ್ ಟೈಮ್ ಬಂದಾಗ ಇಷ್ಟ ಇರ್ಲಿಲ್ಲ. ಸೊ ಏನಂದ್ರೆ ಲಾಸ್ಟ್ ಟೈಮ್ ಬಂದಾಗ ಇಷ್ಟು ವಾಟರ್ ಇರ್ಲಿಲ್ಲ, ಇವಾಗ ನೋಡಿ ಕೊಂಡಿದೆ. ಮಳೆ ಚೆನ್ನಾಗ್ ಆಗ್ತಾ ಇದೆ. ಇದೇ ತರ ತುಂಬಾ. ಇದು ಗಾಜನೂರ್ ಡ್ಯಾಮ್. ಆ ಕಡೆ ಎಂಟ್ರಿ ಹೋಗ್ಲಿಕ್ಕೆ ನೀವು ಬಂದಾಗ ಬೇಕಿದ್ರೆ ಆ ಕಡೆ ಎಂಟ್ರಿ ಫೀಸ್ ಇರುತ್ತೆ ಅನ್ಸುತ್ತೆ. ಎಂಟ್ರಿ ಫೀಸ್ ಕೊಟ್ಟು ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ಬೋದು.
10 ರುಪೀಸ್.
10 ರುಪೀಸಾ? 10 ರುಪೀಸ್ ಏನೋ ತಗೊಳ್ತಾರೆ ಅಷ್ಟೇ. ಸೊ ನೀವು ಬಂದಾಗ ಹೋಗ್ಬಿಟ್ಟು ಬರ್ಬೋದು. ಏನ್ ಪುಟ?
ಸಖತ್ ಗ್ರೀನರಿ ಇದೆ ಮಾತ್ರ.
ನನಗೆ ಲಾಸ್ಟ್ ಟೈಮ್ ನಾವು ಒಂದ್ ಹತ್ರ ಹೋಗಿದ್ವಿ ಗೊತ್ತಾ, ಅದ್ ಯಾವ್ದದು ಮಂಡ್ಗದ್ದೆನ ತೀರ್ಥಹಳ್ಳಿ ಆ ಕಡೆ ಈ ಕಡೆ ಫುಲ್ ದೊಡ್ಡ ಕಾಡಿತ್ತು, ಅದ್ರ ಮಧ್ಯ ಹೋದ್ವಿ ಅಲ್ಲ, ಅದ್ ಯಾವ್ದದು ಫುಲ್ ಕಾಡ್ ಮಧ್ಯ ಹೋಗ್ತೀವಲ್ಲ ಪುಟ್ಟ, ಒನ್ ಟೈಮು ಹೋಗಿದ್ವಲ್ಲ
ಯಾವುದು ಗೊತ್ತಿಲ್ಲ ಮಾತ್ರ.
ಇದೇ ರೋಡಲ್ಲಿ. ಗೈಸ್ ನೋಡ್ಬೋದು ನೀವಿಲ್ಲಿ ಎಷ್ಟು ತೋರಿಸ್ತಾ ಇದ್ದೀನಿ ಪುಟ್ಟ, ಎಷ್ಟು ಫಿಶಸ್ದು ನಿಮ್ಗೆ ಶಾಪ್ಗಳು ಸಿಗುತ್ತಂದ್ರೆ ನೋಡಿ ಅಲ್ಲೂ ಒಂದಿದೆ. ಯಾ, ಇದು ಗಾಜನೂರ್ ಡ್ಯಾಮ್ ರೈಟ್ ಕಡೆ ಬ್ಯಾಕ್ ಸೈಡ್ ಹೋಗೋಣ, ಬ್ಯಾಕ್ ಸೈಡ್. ಸೊ ನೀವು ಆನ್ the way ಹೋಗ್ತಾ ಸುಮಾರು ಫಿಶ್ ಸಿಗತ್ತೆ. ಆನೆ ಬಿಡಾರ, ಆನೆ ಕ್ಯಾಂಪ್ ಏನಂತಾರೆ ಇದು, ಸಕ್ಕರೆ ಬೈಲಲ್ಲ. ಹಾ, ಒಳಗಡೆ ಹೋಗೋಣವಾ? ಬೇಡ ಅಲ್ಲ, ಒಳಗಡೆ ಹೋಗಲ್ಲ ಗೈಸ್, ಹಂಗೆ ಜಸ್ಟ್ ಹಂಗೆ ತೋರಿಸ್ತೀನಿ ಅಷ್ಟೇ. ಸೊ ಇದು ಆನೆ ಬಿಡಾರ. ಸೊ ಈ ಕಡೆಯಿಂದ ಒಳಗಡೆ ಹೋದ್ರೆ ನಿಮ್ಗೆ ಎಂಟ್ರಿ ಇರುತ್ತೆ. ಅಲ್ಲೂ ಒಂದು ಫಿಶ್ ಇಂದ ಅಂಗಡಿ ಇದೆ ನೋಡಿ, ಇಲ್ಲೇ ಬರ್ದಿದ್ದಾರೆ ನೋಡಿ, ಸಕ್ಕರೆ ಬೈಲು ಅಂತ ಹೇಳ್ಬಿಟ್ಟು. ಇಲ್ಲಿ ಆನೆ ಬಿಡಾರ ಇರುತ್ತೆ. ತುಂಬಾ ಜನ ಇದಾರೆ ಪುಟ್ಟ ಇವತ್ತುನು. ತುಂಬಾ ಜನ ಇದಾರೆ ಇವತ್ತು ಕೂಡ. ಮಾರ್ನಿಂಗ್ ಬಂದ್ರೆ ನೀವು ಆನೆಗಳನ್ನ ನೋಡ್ಬೋದು. ಸೊ ಎಲ್ಲ ಬಿಟ್ಟಿರ್ತಾರೆ, ಇಲ್ಲಿ ಬಂದು ವಾಟರ್ ಎಲ್ಲ ಕುಡಿದು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ವಾಪಸ್ ಕಾಡಿಗೆ ಬಿಡ್ತಾರ, ಕಾಡಿಗೆ ಬಿಡ್ತಾರೆ.
ಹೌದು,
ಸೊ ನಾನು ಒನ್ ಟೈಮ್ ಹೋಗಿದ್ದೀನಿ, ಅದು ಇವ್ರದ್ದು ಮ್ಯಾರೇಜ್, ಇವ್ರ ಜೊತೆ ಮದ್ವೆ,
ಇವ್ರದ್ದು ಮ್ಯಾರೇಜ್. ಹೌದು, ನನ್ನ ಮ್ಯಾರೇಜ್.
ಸಾರಿ ನಮ್ಮಿಬ್ರದ್ದು ಮ್ಯಾರೇಜ್ ಆಗಿದ್ದು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು ಫ್ಯಾಮಿಲಿ ಜೊತೆ. ಸೊ ಅದಾದ್ಮೇಲೆ ಮತ್ತೆ ಯಾವಾಗ್ಲೂ ಬಂದಿಲ್ಲ. ಸೊ ಇವ್ರೇನೋ ಹೇಳ್ತಾ ಇದಾರೆ, ಏನ್ ಪುಟ್ಟ ಹಾ, ಗಂಧದ ಗುಡಿ ಹೋಟೆಲ್ ರೆಗ್ಯುಲರ್ ಆಗಿ ಹೋಗ್ತೀವಲ್ಲ, ಅಲ್ಲೇ ಹೋಗೋಣ ಅಥವಾ ಬೇರೆ ಕಡೆ ಹೋಗೋಣ ಪುಟ್ಟ?
ಇಲ್ಲಿ ನೋಡು, ಗಂಧದ ಬೇರೆ ಕಡೆ ಹೋಗೋಣ ಅಂತ.
ಹೌದಾ? ಯಾವಾಗ್ಲೂ ಒಂದೇ.
ಸೊ ಯಾವಾಗ್ಲೂ ಒಂದೇ ಕಡೆ ಹೋಗ್ತಾ ಇರ್ತೀವಿ. ಇಲ್ಲಿ ಎಲ್ಲ ಕಡೆನೂ ಒಂದೇ ತರ ಮೀನ್ ಟೇಸ್ಟ್ ಇರತ್ತೆ. ಸೊ ಅಲ್ಲಿ ಅವ್ರು ಕೊಡೋ ಚಟ್ನೀಸ್ ಮಾತ್ರ ಡಿಫ್ರೆನ್ಸಸ್ ಇರತ್ತೆ. ಸೊ ಈ ಸಲ ಸ್ವಲ್ಪ ಬೇರೆ ಕಡೆ ಹೋಗೋಣ.
ಓಕೆ, ಈ ಸಲ ಬೇರೆ ಕಡೆ ಹೋಗ್ಬಿಟ್ಟು ಟ್ರೈ ಮಾಡೋಣ. ಯಾವಾಗ್ಲೂ ಒಂದೇ ಶಾಪಿಗೆ ಹೋಗ್ಬಿಟ್ಟು ತಿಂದು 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 ನಮಗೂ ಬೋರ್ ಆಗಿದೆ. ಲೈಕ್ ಅವ್ರು ಹೇಳ್ದಂಗೆ ಚಟ್ನೀಸ್ ಮಾತ್ರ ಡಿಫ್ರೆಂಟ್ ಇರುತ್ತೆ, ಬಿಟ್ರೆ ಫಿಶಿನ್ ಟೇಸ್ಟ್ ಎಲ್ಲ ಸೇಮೇ ಇರುತ್ತೆ. ಸೊ ಯಾ, ಇವತ್ತು ಹಂಗಿದ್ರೆ ಬೇರೆ ಕಡೆ ಹೋಗೋದು ಅಂತ. ಏನಾದ್ರೂ ಟೇಸ್ಟ್ ಚೆನ್ನಾಗಿರ್ಬಾರ್ದು ನಿಂಗೆ. ನಿನ್ನ ಅಲ್ಲೇ ಬಿಟ್ಟು ಬರ್ತೀನಿ, ಮಾರ್ಬಿಟ್ಟು ಬರ್ತೀನಿ ಅವರಿಗೆ. ಪುಟ್ಟ, ಇದೇ ಹೇಳಿದ್ದು. ನಾನು, ಪ್ರಿಯಾ, ಸಂತೋಷ್, ನೀನು ಎಲ್ಲ ಒಂದ್ ಟೈಮ್ ಬಂದಿದ್ವಿ ಗೊತ್ತಾ? ಅಲ್ಲಿ ನಿಂತ್ಕೊಂಡ್ಬಿಟ್ಟು ಆ ಕಡೆ ಫೋಟೋ ಶೂಟ್ ಹೋಗಿದ್ವಲ್ಲ, ಇದೇ ರೋಡ್ ತಾನೆ? ನಂಗೆ ಈ ರೋಡ್ ಸಖತ್ ಇಷ್ಟ ಗಾಯ್ಸ್, ತುಂಬಾ ಚೆನ್ನಾಗಿದೆ ಆಕ್ಚುಲಿ ಇದು ರೋಡು. ಇದು ಹೋಟೆಲ್ ಅನ್ಸುತ್ತಲ್ಲ? ನೀವೆಲ್ಲೇ ಹೋಗ್ಲಿ ಫಿಶ್ ಹೋಟೆಲ್ಸ್ ಮಾತ್ರ ಅಲ್ಲಲ್ಲೇ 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 ಹಾಕಿರ್ತಾರೆ. ಸೊ ಹುಡುಕ್ಬೇಕು ಅಂತ ಅನ್ನೋದೇನೂ ಇಲ್ಲ. ನೀವಿದು ಈ ರೋಡಲ್ಲಿ ಹೋಗ್ತಾ ಇದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಸಿಕ್ಕಾಪಟ್ಟೆ ಫಿಶಸ್ ಶಾಪ್ ಸಿಗುತ್ತೆ. No need to worry. ಹಾಗೆ ತುಂಬಾ ಅಡಿಕೆ ಮರಗಳು ಇದೆ. ನಾವಿಲ್ಲಿ ಬಂದು ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿದ್ವಿ ಅಲ್ಲ, ಚೆನ್ನಾಗಿತ್ತು. ವಾವ್, ಏನ್ ಗ್ರೀನರಿ ಇದೆ ನೋಡು ಪುಟ್ಟ. ಲಾ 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 ಲಾ. ಬಟ್ ನೈಟ್ ಮಾತ್ರ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಇಲ್ಲಿ ಟೂ ವೀಲರ್ಗೆ. My gosh, look at that guys. Oh my god, ಏನ್ ಸಕ್ಕದಾಗಿದೆ ನೋಡಿ. ಫುಲ್ಲು ಮರಕ್ ಮರ ತಾಗ್ಬಿಟ್ಟು ಏನ್ ಚೆನ್ನಾಗ್ ಕಾಣಿಸ್ತಾ ಇದಲ್ಲ. ನನಗೆ ನಿಜ ಹೇಳ್ತೀನಲ್ಲ, ಈ ರೋಡ್ ಅಂದ್ರೆ ಸಖತ್ ಇಷ್ಟ ನನ್ಗೆ. ನಾನ್ ಯಾವಾಗ್ಲೂ ಕೇಳ್ತಾ ಇರ್ತೀನಿ ಇವ್ರಿಗೆ ಇಲ್ಲಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಬಟ್ ತುಂಬಾ ದಿನ ಆದ್ಮೇಲೆ ಕರ್ಕೊಂಬಂದಿದ್ದಾರೆ. Thank you so much.
ಯಾಕಂದ್ರೆ ಈ ಟೈಮೇ ಚೆನ್ನಾಗಿರೋದು, ಮಳೆ ಬಂದಿರತ್ತಲ್ಲ.
ಹಾ, thank you so much.
Welcome.
Oh my god, ನೋಡಿ ಗೈಸ್, ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ತಾ ಇದೀವಿ. ಹಾಗೇನೆ ಆ ಪ್ರಕೃತಿನ ನೀವು ಕೂಡ ಎಂಜಾಯ್ ಮಾಡಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಕಿಲೋಮೀಟರ್ ಇದೇ ತರ ಇರುತ್ತೆ ಪುಟ್ಟ?
Up to Thirthahalli.
Up to ತೀರ್ಥಹಳ್ಳಿವರೆಗೂ ಇದೇ ಹಿಂಗೆ ಇರುತ್ತೆ ವೆದರು. ಅಲ್ಲ ಸಾರಿ, ವೆದರ್ ಅಂತ ಇದೀನಿ, ರೋಡ್ಸ್ ಆಗಿರ್ಬೋದು. ಅಂಡ್ ಇವತ್ತು ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲ್ಗಿದೆ.
ನಂದೊಂದೇ ಒಂದು ವಿಡಿಯೋ ಮಾಡು, ಆಮೇಲೆ ವಾಪಸ್ ಬೇಕಿದ್ರೆ ಅಲ್ಲೇ ಹೋಗೋಣ.
ಏನ್ ವಿಡಿಯೋ?
ನಾನು ನಿಂತ್ಕೊಂಡು ಹಿಂಗೆ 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 ಸುತ್ತುತ್ತೀನಿ, ಅದನ್ನ ನೀನು ವಿಡಿಯೋ ಮಾಡು. ರೀಲ್ಸಿಗೆ ಅಪ್ಲೋಡ್ ಮಾಡ್ತೀನಿ. ರೀಲ್ಸ್ ಬೇಡ, ಜಸ್ಟ್ ಹಾಗೆ ಅಪ್ಲೋಡ್ ಮಾಡುವೆ ನಾನು.
ಅಲ್ಲಿ ಹೋಗ್ಬಿಡೋಣ.
ಯಾಕದ್ ದೂರ ಇದೆಯಾ ತುಂಬಾ?
ದೂರ ಅಂತಲ್ಲ,
ಮತ್ತೆ? ಓ ವೆಯ್ಟ್ ವೆಯ್ಟ್ ಬೇಬಿ, ಇನ್ನು ಅಲ್ಲಿ ಬರ್ತಾ ಇದ್ದಾನೆ.
ಫಾಸ್ಟ್ ಆಗಿದಾನಲ್ಲ.
ಸಿಕ್ಕಾಬಿಟ್ಟು ಸ್ಪೀಡಲ್ಲಿದ್ದಾನೆ ಅವನು. ಓ ಶಿಟ್, ನೋಡಿ ಗಾಯ್ಸ್, ಅವನು ಏನ್ ಸಖತ್ ಸ್ಪೀಡಲ್ಲಿ ಇದ್ದಾನೆ ಅಣ್ಣ. ಓ ಓ ಓ, ಚೌಡೇಶ್ವರಿ ಟ್ರಾವೆಲ್ಸ್ ಅಂತ. ಓ, ಮ್ಯಾಂಗ್ಳೂರಿಂದ ಬರ್ತಾ ಇದೆ ಪುಟ್ಟ ಅದು ಗಾಡಿ.
ಇದೆಲ್ಲ ಮಂಗಳೂರು ಕಡೆ.
ಓಕೆ, ನೀ ಎಲ್ಲೋ
ಆದ್ರೆ ನಾನು ಸುಮ್ಮನೆ ಹಂಗೆ
ವಿಡಿಯೋ ಮಾಡ್ತೀನಿ ಅಂತ ಬಿಟ್ಟು ಕಾಗೆ ಹಾರ್ಸೋಗ್ತಿದ್ಯಾ?
ಮಾಡ್ತೀನಿ ಮಾಡ್ತೀನಿ ಇರು. ಗಾಡಿ ಪಾರ್ಕಿಂಗ್ ಜಾಗ ಬರ್ತಾರೆ.
ಟರ್ನಿಂಗ್ ಅಲ್ಲಿ ಮಾತ್ರ ಹಾಕ್ಬೇಡ. Finally photo shoot, video shoots ಎಲ್ಲ ಮುಗಿಸ್ಕೊಂಡು ಇವಾಗ ತಿನ್ನೋಕ್ ಹೋಗ್ತಾ ಇದೀವಿ. ಎಷ್ಟು 1 ಅವರ್ ಆಯ್ತಾ ಶೂಟ್ ಮಾಡ್ಲಿಕ್ಕೆ? 1 ಅವರ್ ಆಯ್ತು ಶೂಟ್ ಮಾಡ್ಲಿಕ್ಕೆ, because ಇಲ್ಲಿ ತುಂಬಾ ವೆಹಿಕಲ್ಸ್ಗಳು ಓಡಾಡ್ತಾ ಇತ್ತು. ಹಾಗಾಗ್ಬಿಟ್ಟು ನಾವು ಸ್ವಲ್ಪ ಟೈಮ್ ತಗೊಂಡು ಟೈಮ್ ತಗೊಂಡು ಶೂಟ್ ಮಾಡ್ಕೊಂಡ್ವಿ. ಒಂದ್ ಸ್ವಲ್ಪ ಫೋಟೋಸ್ ಏನ್ ಜಾಸ್ತಿ ತಗೊಳ್ಳಿಲ್ಲ, ಒಂದ್ ಐದಾರು ಕ್ಲಿಪ್ಸ್ ತಗೊಂಡ್ವಿ, ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಅದನ್ನ ಮಾಡ್ಲಿಕ್ಕೆನೆ 30 to 45 minutes ಆಗೋಯ್ತು. ಸೊ ಇವಾಗ ತಿನ್ಲಿಕ್ಕೆ ಹೋಗ್ತಾ ಇದೀವಿ, ಬನ್ನಿ. ಫಸ್ಟು ಹೊಟ್ಟೆಯೊಳಗೆ ಊಟ ಹೋಗ್ಲಿ, ಹಶ್ವಾಗ್ತಾ ಇದೆ. ಗಂಧದ ಗುಡಿ ಹೋಟೆಲ್ಗೆ ಬಂದಿದೀವಿ, ಆದ್ರೆ ಒಳಗಡೆ ಹೋಗಿಲ್ಲ, ತುಂಬಾ ಜನ ಬಾಯ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು ಕಾರಲ್ಲೇ ಕೊಡಕ್ ಹೇಳಿದೀವಿ. ಸೊ ಅವ್ರ ಕಾರ್ಗೆ ತಗೊಂಬಂದ್ ಕೊಡ್ತಾರೆ. ಸೊ ಇಲ್ಲೇ ಚೆನ್ನಾಗಿ ತಿನ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಏನ್ ನೋಡ್ತಿದ್ಯಾ?
ಏನಿಲ್ಲ.
ಮಾತಾಡು, ಎಲ್ಲಿದೀವಿ ಅಂತ.
ಬಯಲ್ಸೀಮೆ. ಬೈಲಲ್ಲಿ.
ಬಯಲಲ್ಲಿದ್ದಾರಂತೆ, ಬಯಲು. This is not ಬಯಲು, ಮಲೆನಾಡು. ಎಲ್ಲಿ ನೋಡಿದ್ರು ಗ್ರೀನರಿ, ಎಲ್ಲಿ ನೋಡಿದ್ರು greenery. That is our Malenad special.
ಅಯ್ಯೋ, ಬಸ್ ಬೇರೆ ತಂದು ನಿಲ್ಲಿಸ್ಬಿಟ್ಟವನೆ.
Mandagadde fish ಬಂದ್ಬಿಡ್ತು. ಮೈ ಗಾಡ್, ಮಂಡಗದ್ದೆ ಫಿಶ್ ಬಂದ್ಬಿಡ್ತು. ಸಖತ್ತಾಗಿದೆ, ನೋಡ್ತಾ ಇದ್ರೇನೆ ಗೊತ್ತಾಗ್ತಿರ್ಬೋದು ನಿಮಗೆ. ಯಮ್ಮಿ ಯಮ್ಮಿ ಸಖತ್ತಾಗಿದೆ. ಟೇಸ್ಟ್ ನೋಡದೆ ಇವಾಗ ಟೇಸ್ಟ್ ಮಾಡಿ ನಿಮಗೆ ರಿವ್ಯೂ ಕೊಡ್ತಾ ಇರೋದೆ ಅಷ್ಟೇ. ಹೆಂಗ ಅನ್ನಿಸ್ತಾ ಇದೆ? ಒಂದೇ ಒಂದು ಆರ್ಡರ್ ಮಾಡ್ಕೊಂಡ್ಬಿಟ್ಟಿದ್ಯಾ? ಇವ್ರು ಒಂದೇ ಒಂದು ತಗೊಂಡಿದ್ದಾರೆ.
ನಂಗೆ ಸಾಕು. ಬಾಟ್ಲ್ ಎಲ್ಲ ಬರ್ತದೆ.
ಒಂದ್ ಸಾಕಾ? ಓಕೆ, ಅವರು ಮೊಬೈಲ್ ನೋಡುವುದರಲ್ಲಿ ಬಿಸಿ ಇದ್ದಾರೆ. ಸೊ ನಾವು ಇವಾಗ ತಿನ್ನುವುದರಲ್ಲಿ ಬಿಸಿ ಆಗೋಣ ಬನ್ನಿ. ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತೀನಿ, ಆಯ್ತಾ?
ನೆಕ್ಸ್ಟ್ ಲೆವೆಲ್ ಇದೆ ಗಾಯ್ಸ್. ನೀವು ಬಂದಿಲ್ಲಿ ಟ್ರೈ ಮಾಡಲೇಬೇಕು, ಸೂಪರ್ ಆಗಿದೆ. ನಾವು ಇಲ್ಲಿ ಫಿಶ್ ಮಾತ್ರ ತಿಂದ್ವಿ ಇವಾಗ.
ಸೂಪರ್ ಆಗಿತ್ತು.
ಎಸ್, ಸೂಪರ್ ಆಗಿತ್ತು. ಅಂಡ್ ಫ್ರೆಶ್ ಆಗಿ ಇಟ್ಕೊಂಡ್ ಬಂದ್ಬಿಟ್ಟು ಮಾಡ್ಕೊಟ್ರೋ ಏನೋ ಗೊತ್ತಿಲ್ಲ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ಸೊ ನಾವು ಇಲ್ಲಿ ಊಟ ಮಾಡ್ತಾ ಇಲ್ಲ, ಜಸ್ಟ್ ಫಿಶ್ ತಿಂದ್ಬಿಟ್ಟು ಇವಾಗ ಮನೆಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಊಟ ಮಾಡೋಣ ಅಂತ. ಯಾಕಂದ್ರೆ ನಮ್ಮ ಅತ್ತೆ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದಾರೆ. ಸೊ ಇಲ್ಲಿ ಊಟ ಮಾಡಿದ್ರೆ ಮತ್ತೆ ಮನೇಲಿ ಹೋಗಿ ಊಟ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಫಿಶ್ ತಿನ್ಕೊಂಡು ಈಗ ಮನೆಗೆ ಹೋಗ್ಬಿಟ್ಟು ಊಟ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ. ಎಸ್ ಎಸ್ ಗಾಯ್ಸ್, ಇದು ಬಂದ್ಬಿಟ್ಟು ಮಂಡಗದ್ದೆ ಫಿಶಿನ ಕಥೆಯಾಗಿದೆ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ನ ಪ್ರೆಸ್ ಮಾಡೋದು ಕೂಡ ಮರಿಬೇಡಿ. So will see you in the next vlog. Bye bye, love you.
Bye guys.